ಅನೈತಿಕ ಸಂಬಂಧ ಹಿನ್ನೆಲೆಯಲ್ಲಿ ತನ್ನ ಓರಗಿತ್ತಿಯನ್ನೇ ಕೊಲೆ ಮಾಡಿದ್ದ ಮೂವತ್ತೆರಡು ವಯಸ್ಸಿನ ಸುಧಾ ಸುರೇಶ್ ಕರಿಗಾರ್ ಹಾಗೂ ಈಕೆಯ ಪ್ರಿಯಕರ ಇಪ್ಪತ್ತೈದು ವಯಸ್ಸಿನ ರಾಮಪ್ಪ ಕೆಂಚಪ್ಪ ಬಸ್ತವಾಡೆ ಎಂಬುವವರಿಗೆ ಮಾರ್ಚ್ ಹದಿನಾಲ್ಕರಂದು ಚಿಕ್ಕೋಡಿಯ ಏಳನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶ ತಾರಕೇಶ್ವರ ಗೌಡ ಪಾಟೀಲ್ ಶಿಕ್ಷೆ ವಿಧಿಸಿ ತೀರ್ಪು ನೀಡಿದ್ದಾರೆ. ಅಲ್ಲದೆ ಒಂದನೇ ಆರೋಪಿ ಸುಧಾಳಿಗೆ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಹಾಗೂ ಎರಡನೇ ಆರೋಪಿ ರಾಮಪ್ಪನಿಗೆ ಒಂದು ಲಕ್ಷ ರೂಪಾಯಿ ದಂಡ ವಿಧಿಸಿದ್ದಾರೆ. ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗೇವಾಡಿ ಗ್ರಾಮದಲ್ಲಿ ಡಿಸೆಂಬರ್ ಒಂಬತ್ತು ಎರಡ್ ಸಾವಿರದ ಹತ್ತೊಂಬತ್ತರಂದು ಆರೋಪಿ ಸುಧಾ ಕರಿಗಾರ್ ತನ್ನ ಪ್ರಿಯಕರ ರಾಮಪ್ಪ ಬಸ್ತವಾಡೆ ಸಲಹೆಯಂತೆ ಅನೈತಿಕ ಸಂಬಂಧ ಮಾಡಬೇಡ ಎಂದು ಬುದ್ಧಿ ಹೇಳಿದ್ದ ತನ್ನ ಓರ್ಗಿತಿ ಭಾಗ್ಯಶ್ರೀ ಕರಿಗಾರ್ ಎಂಬಾಕೆಯ ಕತ್ತು ಹಿಸುಕಿ ಕೊಲೆ ಮಾಡಿ ಸಾಕ್ಷ್ಯ ನಾಶ ಮಾಡಲು ಸೀಮೆಎಣ್ಣೆ ಸುರಿದು ಬೆಂಕಿ ಹಚ್ಚಿ ಹತ್ಯೆಗೈದ ಪ್ರಕರಣ ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು. ಈ ಪ್ರಕರಣ ಘಟಿಸುವ ಐವತ್ತು ದಿನಕ್ಕೂ ಮೊದಲು ಸುಧಾ ಮತ್ತು ರಾಮಪ್ಪ ಅವರ ಅನೈತಿಕ ಸಂಬಂಧ ನೋಡಿದ್ದ ತನ್ನ ಹತ್ತು ವರ್ಷದ ಸ್ವಂತ ಮಗನನ್ನೇ ಸುಧಾಳು ಬಾವಿಯಲ್ಲಿ ತಳ್ಳಿ ಕೊಲೆ ಮಾಡಿದ್ದಳು. ಈ ಪ್ರಕರಣದ ಕುರಿತು ಆಗಸ್ಟ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಚಿಕ್ಕೋಡಿಯ ಏಳನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಜೀವಾವಧಿ ತೀರ್ಪು ನೀಡಿತ್ತು. ಹೀಗಾಗಿ ಎರಡು ಪ್ರತ್ಯೇಕ ಪ್ರಕರಣದಲ್ಲಿ ಆರೋಪಿ ಸುಧಾಳಿಗೆ ಜೀವಾವಧಿ ಶಿಕ್ಷೆ ವಿಧಿಸಿದಂತಾಗಿದೆ. ಚಿಕ್ಕೋಡಿಯ ಏಳನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ಸರ್ಕಾರಿ ಅಭಿಯೋಜಕ ವೈಜಿ ತುಂಗಳ್ ವಾದ ಮಂಡಿಸಿದ್ರು. ಪ್ರಕರಣ ಹೇಗೆಲ್ಲ ನಡೆಯಿತು, ಏನೆಲ್ಲ ಶಿಕ್ಷೆ ನೀಡಲಾಗಿದೆ ಎಂಬುವ ಕುರಿತು ಸರ್ಕಾರಿ ಅಭಿಯೋಜಕ ವೈಜಿ ತುಂಗಳ್ ಸಂಪೂರ್ಣ ಮಾಹಿತಿ ನೀಡಿದ್ದಾರೆ. ವೀಕ್ಷಿಸಿ.
ನಾನು ವೈ ಜಿ ತುಂಗಳ್, ಪಬ್ಲಿಕ್ ಪ್ರಾಸಿಕ್ಯೂಟರ್, ಚಿಕ್ಕೋಡಿಯ ಏಳನೇ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ. ಇದು ಚಿಕ್ಕೋಡಿಯಲ್ಲಿ ಪೀಠಾಸೀನರಾಗಿರುವಂಥ ಏಳನೇ ನ್ಯಾಯಾಲಯ. ಈ ದಿನ ನಮ್ಮ ನ್ಯಾಯಾಲಯದಲ್ಲಿ ಒಂದು ಕೊಲೆ ಪ್ರಕರಣದಲ್ಲಿ ಇಬ್ಬರು ಆರೋಪಿತರಿಗೆ ಜೀವಾವಧಿ ಶಿಕ್ಷೆಯಾಗಿದ್ದು, ಸದರಿ ಇಬ್ಬರು ಆರೋಪಿಗಳು ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗಿ ಬೆಲ್ಲದ ಬಾಗೇವಾಡಿ ಗ್ರಾಮದವರಿದ್ದು, ಇದರಲ್ಲಿ ಒಂದನೇ ಆರೋಪಿತಳ ಹೆಸರು ಸುಧಾ ಸುರೇಶ್ ಕರಿಗಾರ್ ಅಂತ ಇದ್ದು, ಹಾಗೂ ಎರಡನೇ ಆರೋಪಿ ಹೆಸರು ರಾಮಪ್ಪ ಕೆಂಚಪ್ಪ ಬಸ್ತವಾಡಿ ಅಂತ ಇದ್ದು, ಸುಧಾ ಇವಳು ಸದ್ಯ ಸುಮಾರು ಮೂವತ್ತೆರಡು ವರ್ಷದ ಹೆಣ್ಣುಮಗಳಿದ್ದು, ಮದುವೆಯಾದಂಥ ಹೆಣ್ಣುಮಗಳಿದ್ದು, ಅದೇ ರೀತಿ ರಾಮಪ್ಪ ಬಸ್ತವಾಡಿ ಈತನು ಈಗ ಇಪ್ಪತ್ತೈದು ವರ್ಷದ ಯುವಕನಾಗಿದ್ದು, ಈತನು ಇನ್ನೂ ಮದುವೆಯಾಗಲಾರ್ದಂಥ ಒಬ್ಬ ಯುವಕನಾಗಿದ್ದು, ಸದ್ರಿ ಇಬ್ಬರು ಆರೋಪಿತರು ಇಬ್ಬರು ಕೂಡಿ ಕುರಿ ಕಾಯುವಂಥ ಕೆಲಸ ಮಾಡುತ್ತಿರುವಾಗ ಒಬ್ಬರಿಗೊಬ್ಬರು ಸಲಿಗೆಯಿಂದ ಇದ್ದು ಅವರ ನಡುವೆ ಪ್ರೀತಿ ಪ್ರೇಮ ಬೆಳೆದು ಅನೈತಿಕ ಸಂಬಂಧ ಹೊಂದಿದ್ದು, ತದನಂತರದಲ್ಲಿ ಇಬ್ಬರು ಅನೈತಿಕ ಸಂಬಂಧದಲ್ಲಿ ತೊಡಗಿದ್ದು, ಆ ಕುಟುಂಬದ ಕೆಲವೊಬ್ಬರಿಗೆ ಈ ವಿಚಾರ ಗೊತ್ತಾಗಿದ್ದು, ಸದರಿ ವಿಚಾರವನ್ನು ಈ ಸುಧಾ ಇವಳಿಗೆ ಹೇಳಿದರೂ ಸಹಿತ ಅವಳು ಬಿಡದೇ ಇದ್ದಾಗ ದಿನಾಂಕ ಎಂಟು ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತರಂದು ಈ ಆರೋಪಿ ಮತ್ತು ಈ ಪ್ರಕರಣದಲ್ಲಿ ಇವತ್ತಿನ ಪ್ರಕರಣದಲ್ಲಿ ಮರಣ ಹೊಂದಿದ ಶ್ರೀಮತಿ ಭಾಗ್ಯಶ್ರೀ, ಸುಮಾರು ಇಪ್ಪತ್ತೆಂಟು ವರ್ಷದ ಯುವತಿ, ಆ ಇಬ್ಬರು ಈ ಸುಧಾ ಆರೋಪಿ ಸುಧಾ ಮತ್ತು ಮೈತ ಭಾಗ್ಯಶ್ರೀ ಇಬ್ಬರು ಈ ತಮ್ಮ ಹೊಲಕ್ಕೆ ಕೆಲಸಕ್ಕೆ ಹೋದಾಗ ಅಲ್ಲಿ ಭಾಗ್ಯಶ್ರೀ ಅವಳು ಸುಧಾ ಇವಳಿಗೆ ಹೇಳ್ತಾಳೆ, ನೀನು ರಮೇಶನ ಜೊತೆಗಿರುವಂಥ ಸಂಬಂಧವನ್ನು ಬಿಟ್ಟು ಬಿಡು, ಬಿಡದೇ ಇದ್ದರೆ ನಿನ್ನ ಜೀವನ ಹಾಳಾಗ್ತದೆ ಅಂತೇಳಿ ಬುದ್ಧಿ ರೀತಿ ಹೇಳ್ತಾಳೆ. ಅದೇ ರೀತಿ ಭಾಗ್ಯಶ್ರೀ ಅವಳು ತನ್ನ ಗಂಡನಾದ ಈ ಪ್ರಕರಣದ ಫಿರ್ಯಾದಿದಾರ ಚೆನ್ನಪ್ಪ ಚೆನ್ನಪ್ಪ ಸಿದ್ದಪ್ಪ ಕರಿಗಾರ್ ಈತನಿಗೆ ಸಹಿತ ಅವಳು ಹೇಳಿದ್ದು, ಸದ್ರಿ ಚೆನ್ನಪ್ಪ ಇವನೂ ಸಹಿತ ಈ ಆರೋಪಿ ಸುಧಾ ಇವಳಿಗೆ ಬುದ್ಧಿವಾದ ಹೇಳಿರ್ತಾನೆ. ಆ ಒಂದು ಇಬ್ಬರು ಬುದ್ಧಿವಾದ ಹೇಳಿದ್ರಿಂದ ಸುಧಾ ಇವಳು ಭಾಗ್ಯಶ್ರೀ ಮೇಲೆ ಸಿಟ್ಟಾಗಿ, ಹೀಗೆ ಬಿಟ್ಟರೆ ಭಾಗ್ಯಶ್ರೀ ಇವಳು ಇವಳು ಎಲ್ಲರ ಮುಂದೆ ಹೇಳ್ತಾಳೆ, ನನ್ನ ಮಾನ ಮರ್ಯಾದೆ ಕಳೀತಾಳೆ, ನನ್ನ ಜೀವನ ಹಾಳು ಮಾಡ್ತಾಳೆ ಅಂತ ಸಿಟ್ಟಾಗಿ ಹೇಗಾದರೂ ಮಾಡಿ ಭಾಗ್ಯಶ್ರೀನ ಕೊಲ್ಲಬೇಕು ಅಂತ ವಿಚಾರ ಮಾಡ್ತಾಳೆ. ಅದೇ ವಿಚಾರದಲ್ಲಿ ಆತನ ಅವಳೊಂದಿಗೆ ಇರುವಂಥ ಸಂಬಂಧ ಇಟ್ಟುಕೊಂಡಂಥ ರಾಮಪ್ಪ ಈತನಿಗೆ ಭೇಟಿಯಾಗಿ ಆತನಿಗೆ ಉಪಾಯ ಕೇಳ್ತಾಳೆ, ಕೆ ಇವಳು ಯಾವ ರೀತಿ ಕೊಲೆ ಮಾಡಬೇಕು ಹೆಂಗೆ ಅಂತೇಳಿ. ಆಗ ಆತ ಹೇಳ್ತಾನೆ ಇವಳಿಗೆ, ನೀನು ರಾತ್ರಿ ಮಲ್ಕೊಂಡ ವೇಳೆಯಲ್ಲಿ ಕುತ್ತಿಗೆ ನಿಚ್ಕಿ ಕೊಲೆ ಮಾಡು, ನಂತರ ಅವಳ ಮೇಲೆ ಸೀಮೆಎಣ್ಣೆ ಸುರಿವಿ ಸುಟ್ಟು ತಾನೇ ಸುಟ್ಟುಕೊಂಡು ಸತ್ತಿರ್ತಾಳೆ ಅಂತ ನೀನು ಹತ್ತು ಕರೆದು ಮಾಡಿಬಿಡು. ಆಗ ಆ ನಿನ್ನ ಈ ಮೊದಲು ಏನು ನಿನ್ನ ಮಗನನ್ನು ಕೊಲೆ ಮಾಡಿದ್ದಿ, ಆ ಕೊಲೆ ಮುಚ್ಚಿ ಹೋದ ಹಾಗೆ ಇದು ಕೊಲೆ ಮುಚ್ಚಿ ಹೋಗುತ್ತದೆ ಅಂತ ಇವಳಿಗೆ ಉಪಾಯ ಹೇಳ್ತಾನೆ. ಆ ಪ್ರಕಾರ ಅದೇ ದಿನ ರಾತ್ರಿ ದಿನಾಂಕ ಒಂಬತ್ತು ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತರಂದು ಬೆಳಗಿನ ಜಾವ ಎರಡು ಗಂಟೆಗೆ ಇಬ್ಬರು ಇಬ್ಬರು ಮಾತ್ರ ಮನೆಯಲ್ಲಿರ್ತಾರೆ. ಆ ಭಾಗ್ಯಶ್ರೀ ಒಳಗಂಡ ಈ ಶುಗರ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡುತ್ತಿದ್ದು ಆತನು ತನ್ನ ಡ್ಯೂಟಿಗೆ ಹೋಗ್ತಾನೆ. ಆರೋಪಿ ಸುಧಾಯ ಒಳಗಂಡ ಕುರಿ ಕಾಯುವ ಕೆಲಸ ಮಾಡೋವನಿದ್ದು ಅವನು ಕುರಿಯಲ್ಲಿ ಕುರಿಯನ್ನು ಕೂಡಿಸಿದಲ್ಲಿ ಅವನು ಮಲ್ಕೊಳ್ಳಿಕ್ಕೆ ಹೋಗ್ತಾನೆ. ಇವರಿಬ್ಬರು ಮಕ್ಕಳು ಪಕ್ಕದ ಮನೆಯಲ್ಲಿರುವಂಥ ಅವ್ರ ಸಂಬಂಧಿಕರ ಮನೆಯಲ್ಲಿ ಮಕ್ಕಳು ಮಲಗಲಿಕ್ಕೆ ಹೋಗಿರ್ತಾರೆ. ಇವರಿಬ್ಬರೇ ಇರ್ತಾರೆ. ಇದ್ದಾಗ ರಾತ್ರಿ ಅಂದರೆ ಬೆಳಗ್ಗಿನ ಎರಡು ಗಂಟೆ ಸುಮಾರಿಗೆ ಈ ಆರೋಪಿ ಸುಧಾ ಇವಳು ಮಲಗಿಕೊಂಡ ಭಾಗ್ಯಶ್ರೀ ಇವಳ ಎದೆ ಮೇಲೆ ಕುಳಿತು ಅವಳ ಕುತ್ತಿಗೆ ಹಿಚ್ಕಿ ಕೊಲೆ ಮಾಡಲು ಪ್ರಯತ್ನ ಮಾಡ್ತಾಳೆ. ಆ ಸಂದರ್ಭದಲ್ಲಿ ಆ ಭಾಗ್ಯಶ್ರೀ ಇವಳು ಇವಳ ಉಲ್ಟಾ ಇವಳು ಇವಳ ಕುತ್ತಿಗೆ ಹಿಚಕಿ ಅವಳು ಇವಳ ಕುತ್ತಿಗೆ ಹಿಚಕಿ ತಾನು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾಳೆ. ಆ ಸಂದರ್ಭದಲ್ಲಿ ಇವಳು ಸುಧಾ ಇವಳು ಇವಳಿಗೆ ಜೀವಕ್ಕೆ ತ್ರಾಸಾಗಿ ಇವಳು ಅಲ್ಲೇ ಬಿದ್ದಂಥ ಒಂದು ಕುರುಪಿಯಿಂದ ಆ ಭಾಗ್ಯಶ್ರೀ ಇವಳ ತಲೆ ಮೇಲೆ ಹೊಡಿತಾಳೆ. ಹೊಡೆದ ಕಾರಣಕ್ಕೆ ಆಕೆ ಭಾಗ್ಯಶ್ರೀ ಇವಳು ಈ ಸುಧಾ ಇವಳಿಗೆ ಏನು ಕುತ್ತಿಗೆ ಹೆಚ್ಚಿಕೊಳ್ಳೋ ಪ್ರಯತ್ನ ಮಾಡ್ತಿರ್ತಾಳೆ. ಇವರು ಕೈ ಬಿಡ್ತಾಳೆ. ಕೈ ಬಿಟ್ಟಾಗ ಇವರು ಮತ್ತಷ್ಟು ಬಲವಾಗಿ ಕುತ್ತಿಗೆ ಹಿಚಕಿ ಕೊಲೆ ಮಾಡ್ತಾಳೆ. ನಂತರದಲ್ಲಿ ಅದು ಸತ್ತಿದ್ದು ಖಾತ್ರಿ ಮಾಡಿಕೊಂಡು ಅವಳ ಮೇಲೆ ಅಲ್ಲೇ ಇದ್ದಂಥ ಸೀಮೆಎಣ್ಣೆ ತಂದು ಸುರಿದು ಬೆಂಕಿ ಹಚ್ಚಿ ಕೊಲೆ ಮಾಡ್ತಾಳೆ. ನಂತರ ಚೀರಾಡಿ ಹತ್ತು ಕರೆದು ಇವಳೇ ಏನೋ ಮಾಡ್ಕೊಂಡಿದ್ದಾಳೆ ಅನ್ನೋ ರೀತಿಯಲ್ಲಿ ಚೀರಾಡ್ತಾಳೆ. ನಂತರ ಅಕ್ಕಪಕ್ಕದ ಮನೆಯವರೆಲ್ಲ ಬಂದು ನೋಡಿದಾಗ ಮತ್ತು ಆ ಸುಧಾಳನ್ನು ಕೇಳಿದಾಗ ನನಗೇನೂ ಗೊತ್ತಿಲ್ಲ, ಹೆಂಗೆ ಸತ್ತಾಳ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಈ ಒಂದು ಪ್ರಕರಣವನ್ನು ಕಲ್ಯಾಣ್ ಶೆಟ್ಟಿ ಅನ್ನುವಂಥ ಆಗಿನ ಸಿ ಪಿ ಐರವರು ತನಿಖೆ ಮಾಡಿ ಈ ಒಂದು ದೋಷಾರೋಪ ಪತ್ರವನ್ನು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿದರು. ಈ ಪ್ರಕರಣದಲ್ಲಿ ಈ ದಿನ ದಿನಾಂಕ ಹನ್ನೆರಡು ದಿನಾಂಕ ಹದಿನಾಲ್ಕು ಹದಿನಾಲ್ಕು ಮೂರು ಎರಡು ಸಾವಿರ ಇಪ್ಪತ್ತೈದರಂದು ಮಾನ್ಯ ನಮ್ಮ ನ್ಯಾಯಾಲಯದ ನ್ಯಾಯಾಧೀಶರಾದ ಶ್ರೀಯುತ ತಾರಕೇಶ್ವರಗೌಡ ಪಾಟೀಲ್ ಇವರು, ಏಳನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರು ಇವರು ಈ ಸದರಿ ಆರೋಪಿ ಸುಧಾ ಮತ್ತು ರಾಮಪ್ಪ ಇವರಿಗೆ ಈ ಕೊಲೆ ಮಾಡಿದ ಪ್ರಕರಣಕ್ಕಾಗಿ ಇಬ್ಬರಿಗೂ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿ ತೀರ್ಪು ನೀಡಿದ್ದಾರೆ. ಜೊತೆಗೆ ಇಬ್ಬರಿಗೂ ಅಂದರೆ ಸುಧಾ ಇವಳಿಗೆ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ದಂಡ ವಿಧಿಸಿದ್ದಾರೆ. ಅದೇ ರೀತಿ ರಾಮಪ್ಪ, ಎರಡನೇ ಆರೋಪಿ ರಾಮಪ್ಪ ಈತನಿಗೆ ಒಂದು ಲಕ್ಷ ರೂಪಾಯಿ ದಂಡ ವಿಧಿಸಿ ತೀರ್ಪು ನೀಡಿದ್ದಾರೆ. ಈ ಪ್ರಕರಣ ಒಂದು ಅತ್ಯಂತ ಗಂಭೀರ ಸ್ವರೂಪದ ಪ್ರಕರಣವಾಗಿದ್ದು, ಹುಕ್ಕೇರಿ ಠಾಣಾ ವ್ಯಾಪ್ತಿಯಲ್ಲೇ ಒಂದು ಅತಿ ಗಂಭೀರ ಸ್ವರೂಪದ ಕ್ರೂರ ರೀತಿಯಿಂದ ನಡೆದಂಥ ಪ್ರಕರಣವಾಗಿತ್ತು. ಇವತ್ತು ಮಾನ್ಯ ನ್ಯಾಯಾಧೀಶರು ಈ ಒಂದು ತೀರ್ಪು ನೀಡಿದ್ದು ಇದು ಅತ್ಯಂತ ಒಳ್ಳೆಯ ಹಾಗೂ ಸಮರ್ಪಕ ಮತ್ತು ಒಂದು ಸಮಾಜದಲ್ಲಿ ಒಳ್ಳೆಯ ಸಂದೇಶ ನೀಡುವಂಥ ಒಂದು ತೀರ್ಪನ್ನು ನೀಡಿದ್ದಾರೆ. ಈ ಒಂದು ಪ್ರಕರಣಕ್ಕಿಂತ ಐವತ್ತು ದಿನ ಮುಂಚೆ ಸದರಿ ಮೈ ಸದರಿ ಆರೋಪಿ ಸುಧಾ ಇವಳು ಇದೇ ಎರಡನೇ ಆರೋಪಿ ರಮೇಶ್ ಈತನ ಜೊತೆ ಅನೈತಿಕ ಸಂಬಂಧ ಹೊಂದಿದ್ದನ್ನು ಈ ಸುಧಾ ಇವಳ ಮಗ ಹತ್ತು ವರ್ಷದ ಪ್ರವೀಣ್ ಈತನು ನೋಡಿದ್ದ. ಆ ಪ್ರವೀಣನ್ನು ಸಹಿತ ಇವಳು ಈ ಪ್ರಕರಣದ ಐವತ್ತು ದಿನಗಳಿಂತ ಮುಂಚೆ ಬಾವಿಯಲ್ಲಿ ತಳ್ಳಿ ತಳ್ಳಿ ಕೊಲೆ ಮಾಡಿದ್ದಳು. ಅದು ಸಹಿತ ಐವತ್ತು ದಿವಸಗಳವರೆಗೆ ಮುಚ್ಚಿ ಹೋಗಿತ್ತು. ನಂತರ ಈ ಪ್ರಕರಣ ಘಟಿಸಿದಾಗ, ಈ ಪ್ರಕರಣ ನಡೆದಾಗ ಪೊಲೀಸರು ಈ ಒಂದು ಈ ಸುಧಾಳನ್ನು ಕೂಲಂಕಷವಾಗಿ ವಿಚಾರಣೆ ಮಾಡಿ ತನಿಖೆ ಮಾಡಿದಾಗ ಈ ಪ್ರಕರಣ ಮಾಡಿದ್ದನ್ನು ತಾನು ಒಪ್ಪಿಕೊಂಡಿದ್ದು ಅಲ್ಲದೆ ತನ್ನ ಮಗ ಪ್ರವೀಣನ್ನು ಸಹಿತ ನಾನೇ ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದರಿಂದ ಆ ಪ್ರಕರಣದಲ್ಲಿ ಸಹಿತ ಪೊಲೀಸರು ತನಿಖೆಯನ್ನು ಮುಂದುವರಿಸಿ ಅಲ್ಲಿ ಆ ಪ್ರಕರಣದಲ್ಲಿ ಸಹಿತ ದೋಷಾರೋಪಣಾ ಪತ್ರವನ್ನು ಸದರಿ ಕಲ್ಯಾಣ್ ಶೆಟ್ಟಿ ಸಿ ಪಿ ಐರವರು ಸಲ್ಲಿಸಿದರು. ಆ ಪ್ರಕರಣದಲ್ಲಿ ನಮ್ಮ ನ್ಯಾಯಾಲಯದ ಆಗಿನ ಮಾನ್ಯ ನ್ಯಾಯಾಧೀಶರಾದ ಶ್ರೀಯುತ ಎಸ್ ಎಲ್ ಚವಾಣ್ರವರು ದಿನಾಂಕ ಹದಿನಾಲ್ಕು ಎಂಟು ಎರಡು ಸಾವಿರ ಇಪ್ಪತ್ತ್ಮೂರರಂದು ಸದರಿ ಸುಧಾ ಇವಳಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿ ತೀರ್ಪು ನೀಡಿದ್ದರು. ಸದರಿ ಆರೋಪಿತಳು ಈ ಪ್ರಕರಣ ದಾಖಲಾದಾಗಿನಿಂದ ನ್ಯಾಯಾಂಗ ಬಂಧನದಲ್ಲಿ ಇರುತ್ತಾಳೆ, ಅವಳಿಗೆ ಜಾಮೀನು ಆಗಿರುವುದಿಲ್ಲ. ಆ ಪ್ರಕರಣದಲ್ಲಿ ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ತೀರ್ಪು ಪ್ರಕಟವಾಗಿದ್ದು, ನಂತರ ಈ ದಿನ ಈಗಿನ ಮಾನ್ಯ ನ್ಯಾಯಾಧೀಶರಾದ ಶ್ರೀ ತಾರಕೇಶ್ವರಗೌಡ ಪಾಟೀಲ್ ಇವರು ಇಬ್ಬರು ಆರೋಪಿತರಿಗೆ ಈ ಕೊಲೆಯಂಥ ಗಂಭೀರ ಸ್ವರೂಪದ ಒಂದು ಅಪರಾಧಕ್ಕಾಗಿ ಜೀವಾವಧಿ ಶಿಕ್ಷೆ ನೀಡಿ ತೀರ್ಪು ನೀಡಿದ್ದು ಇರ್ತದೆ. ಈ ಒಂದು ತೀರ್ಪು ನಮಗೆ ಈ ಸಮಾಜದಲ್ಲಿ ಇಂಥ ಒಂದು ಅಪರಾಧಗಳನ್ನು ಮಾಡುವವರಿಗೆ ಒಂದು ಪಾಠ ಆಗಬೇಕಂಥೇಳಿ ನಾನು ಬಯಸ್ತಾ ಇದ್ದೀನಿ.